ವ್ಯಾಪಾರದ ರೊಕ್ಕದಾಗ ಏನಾರ ಮೊದಲಕ್ಕೆ ಪಿಕ್ಚರ್ ಕರ ಹೋಗೋಣ.
ಏ ಹುಡುಗ, ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡ. ಯಾಕ ಮಡಿಲೆ ನೀರಿಗೆ ಹೊಂಟಿನಿ, ಏನ್ ಕೆರಾರ ಮಾತಾಡ ಸುಟ್ಕೊಂಡ್ ಸತ್ತ ಹೋಗ್ಬಿಡ್ತೀನಿ ನೀನು.
ಹೇ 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 ಹೇ, ತಡ್ಕೋ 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 ತಡ್ಕೋ. ಈ ಅವಸರ ನೀರಿಗೆ ಹೋಗು ಗದ್ದಲಾಗ ಇಂಥ ಬಂಗಾರ ಅಂತ ಹುಡುಗನ ಕಳ್ಕೊಬೇಡ ಸಿಂಗಾರಿ, ಕಳ್ಕೊಬೇಡ ಮಾರಾಯ.
ಅಲ್ಲ, ನಿನ್ನ ಕೈಯಾಗ ನಾ ಕೈ ಕೊಡ್ಬೇಕು, ಎಷ್ಟು ಬುದ್ಧಿವಂತಿದ್ದೇನ ಪರೀಕ್ಷೆ ಮಾಡ್ಬೇಕಲ್ಲೋ.
ಅದನ್ನ ಯಾಕೆ ವಿಚಾರ ಮಾಡಿದೆ ಸಿಂಗಾರಿ ನೀನು? ಒಟ್ಟ ನೋಡಿಲ್ಲ, ಮಿಸ್ ಮಾಡ್ಕೋಬೇಡ. ಇಂಥ ಸಿದ್ದನ ಮಿಸ್ ಮಾಡ್ಕೊಂಡೆ ತಿಳಿ ಮುಂದೆ ನಿನಗೆ ಊರಾಗ ವರಾಣ ಸಿಗೋದು ನೋಡಿ ಎಲ್ಲಿ ಹೋದ್ರು. ಮತ್ತೆ
ಏನು ಅನ್ನೋದು ಹೇಳ್ಯಾ?
ಅದೇನು ಹೇಳ್ತೀಯ ಕೇಳ, ಬೇಕಾದ ಕೇಳವ್ ನಾವು ನಡ್ರಿ.
ರಂಗ್ಯಾನ್ ಮೂರಂಗಿ ಅಂದ್ರೆ ಏನು, ಕಟ್ಟಿಗೆ ಗಿಡ ಯಾವ್ದ ವಿಚಾರ ಮಾಡಿ ಹೇಳ. ನಾ ನೀರ್ ತುಂಬಿಕೊಂಡು ಹೊಳ್ಳಿ ಬರ್ತೀನಿ, ಪಟಕ್ನ ಹೇಳ್ಬೇಕಾ?
ಅಲ್ಲ ಇವನು ಅವನು ಹಡ್ಡರೆ ಹುಟ್ಟಿದ ಊರು ಹಿಡ್ಕೊಂಡ ಬೆಂಗಳೂರು ತನ ರಗಡ ಮಂದಿ ತಲೆ ಮೇಲೆ ಕೈಯಾಡಿಸಿ ಬಂದ ಮಗ ನಾದನೆ. ಇದು ಯಾವುದು ಮಾರ್ಯ ನನ್ನ ತಲೆಯಾಗ ಹುಳ ಬಿಟ್ಟು ಹೋತಲ್ಲ. ರಂಗ್ಯಾನ ಮೂಲಂಗಿ ಅಂದ್ರೆ ಏನು, ಕಟ್ಟಿಗಿಲ್ಲದ ಗಿಡ ಅಂದ್ರೆ ಏನು, ಏನು ನನಗೆ ಒಂದಕ್ಕೊಂದು ಸಂಬಂಧ ತಿಳಿಯವಲ್ಲ ಆಗ್ಬಿಟ್ಟದಪ್ಪ ಮಾರ್ಯ. ಹಗ್ಗು ನೋವು ಹಡ್ಡರೆ.
ಏನ ಗಿಚ್ಚ ಕುಣಿತಾನಯಪ್ಪ ತಕ್ಕತೈ, ಹುಡುಗಿ ಎದ್ದ ಬರ್ತಾನ ಮೈ ಮೈ ಮೈ, ಬ್ರೇಕ ಎಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾನಯಪ್ಪ ತಕ್ಕತೈ, ಹುಡುಗಿ ಎದ್ದ ಬರ್ತಾನ ಮೈ ಮೈ ಮೈ, ಬ್ರೇಕ ಎಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ. ಎಲ್ಲ ತಿಳಿತಾ?
ಲಂಗ ದಾವಣ್ಯಾಗ ಮಸ್ತ್ ಕಾಂತಿ ಲಾವಣ್ಯ ನಿನ್ನ
ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ ಮರಿ ತಿನ್ನ ಕರೆದರು ಆಚನ್ಯ, ಚಾಚುನ ಮರಿ ತಿನ್ನ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗಾದಾವನ್ಯಾಗ ಮಸ್ತ ಲಂಗಾದಾವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದಾವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಏ ಹುಡುಗ, ಎಲ್ಲ ತಿಳಿತಾ?
ಇಲ್ಲೋ ಮಾರ, ನನಗೇನೋ ತಿಳಿಯವಲ್ದು ಮಾರ ಇದು.
ಸೋತ್ ಹೌದಿಲ್ಲ?
ಸೋತ್ನೇಳ ಮಾರ, ನೀನ ಹೇಳಿದ್ರಿ ಏನು?
ಹಂಗಾದ್ರೆ ಹೇಳೆ, ರಂಗೇನ್ ಮೂರಂಗಿದ್ರೆ ಮದರಂಗಿ ಚದುರಂಗಿ ಮೂಲಂಗಿ.
ಹಲೋ ಅವನು ಅಡ್ಡರ ಇನ್ನೊಂದು ಉಳಿತಲ್ಲ ಅದ ಇನ್ನೊಂದು ಸಿಂಗಾರಿ. ಒಂದು ಸ್ವಲ್ಪ ತಡಿ ಸರ್, ನಿಮಗೆ ಏನಾರ ಗೊತ್ತತನ ಮತ್ತದ? ಸೋತ್ ನೋವು ಮಾರ, ಸೋಲುದಾಗತ್ನ. ಕಟ್ಟಿಗಿಲ್ಲದ ಗಿಡ ಅಂದ್ರೆ ಯಾವ ಸಿಂಗಾರಿ ಮತ್ತ?
ಬಾಳೆ ಗಿಡ.
ಹಗ್ಗೋ ಇವ್ನ ಅವನು ಅಡ್ಡರೆ, ನಾನು ಕುಡಿದು ಮತ್ನ್ಯಾಗ ಮರ್ತು ಬಿಟ್ನ ಸಿಂಗಾರಿ ಇವು ಮಾರ. ನನಗೆ ಮೊದಲ ಗೊತ್ತಿತ್ತು ಮಾರ ಇದು.
ಗೊತ್ತಿದ್ರ ಯಾಕೆ ಹೇಳಿಲ್ಲ?
ನಿನ್ನ ಮಧುರವಾದ ಆ ಬಾಯಿಂದ ಅದನ್ನು ಕೇಳ್ಬೇಕು ಅನ್ನೋ ಆಸೆ ಭಾಳ ಇತ್ತು ಸಿಂಗಾರಿ ನನಗೆ.
ಹಾಗಾದ್ರೆ ಕೈ ತರೋ ನನ್ನ ಹೀರೋ.
ಬಾ ಹಂಗಾರ, ಮತ್ತ್ಯಾಕೆ ತಡ ಮಾಸ್ತರ, ಯಾವ್ದಾರ ಒಂದು ಪಿಕ್ಚರ್ ಹಾಡು ಮಾಡ. ಜಾನಪದ ಕೇಳಿ ಕೇಳಿ ನಿದ್ದೆ ಬರತ್ತವ್ರಿಗೆ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ತಪ್ಪಿಕೊಂಡ ನಿಲ್ಲಬೇಡ ಮಾವ, ಬಲು ಗಾಬರಿ ಆಗತೈತಿ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ. ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗ ಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ.
ಕಿಪ್ಪಿ ಕೀರ್ತಿ.
ತಟಕು ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು. ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನಾಗ್ಬೇಕು. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ನಿನ್ನ ಮೇಲೆ ಐತಿ ನನ್ನ ಜೀವ, ಅಭಿ ಪಿಕ್ಚರ್ ಬಾಕಿ ಐತಿ.
ಏನ್ ಮಾಡ್ಲೆಲ್ಲ ಕಡಿತೈತಿ ಹೃದಯ, ನಂಬರ್ ಒನ್ ಪಿತೃಪಿಲ್ಲಿ. ಶಿವ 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 ಶುರುವಾತಪ ಬಿಸಿ ಅನುಭವ, ಕೇಳ ಹೇಳ್ತೀನಿ ಸಿಗದಿದ್ರ ನೀನಂಗ, ನಿಜಗುಂದಕ ಬರ್ಲಾರ್ದಂತ ಮೀನಿಂಗ, ಬಾಲು ಬರದಾನ ಹೆಂಗ್ ಮಾಡಿ ಬ್ಯಾಟಿಂಗ.
ತಡಕು ತಡ್ಕೋಬೇಕು, ಆಮೇಲೆ ಪಡ್ಕೋಬೇಕು.
ಮೊದಲು ಕೆಲಸಬೇಕು, ಆಮೇಲೆ ಮನ್ಸಾಗಬೇಕು. ಲಾ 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 ಲಾ.
ಕಾಲ ಭಾಳ ಕೆಟ್ಟೈತ್ರಿ. ಏನು ಲವ್ ಮಾಡೋದು ಅಂದ್ರ ರೋಡ್ನ್ಯಾಗಾದ್ರೂ ಹೂವ, ಸಂಧ್ಯಾಗಾದ್ರೂ ಹೂವ, ಕಂಟ್ಯಾಗಾದ್ರೂ ಹೂವ, ಬನ್ಮಿ ಸಂಧ್ಯಾಗಾದ್ರೂ ಹೂವ. ತೂ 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 ಏನು ಕಾಲು ಕೆಟ್ಟತ್ರಿ ಅಪ್ಪ, ಕಾಲು ಕೆಟ್ಟತಿ. ನಾ ನಮಗೆ ಯಾಕೆ ಬೇಕು? ಮಂದಿ ಉಸಾ ಬರ್ತು ಒಂದು ಮುಲ್ಲಾ ಸ್ವರ್ಗಿರತ್, ನಮ್ಗೆ ಯಾಕೆ ಬೇಕು? ಲೇ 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 ಲೈಲಾ ಮಜನುಗಳ ಸ್ವಲ್ಪ ದಾರಿ ಬಿಡ್ಲಿ.
ತೋ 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 ಈ ಊರಾನ ಮಂದಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಬೇಕಲ್ರಿ. ಅವನವನ ಅಡ್ಡ ನಾವು ಯಾರ್ದು ಕಾಟ್ ಬೇಡ, ಸ್ವಲ್ಪ ದಾರಿ ದಾರಿ ಲವ್ ಮಾಡಕತ್ರ ಅದಕ್ಕೂ ಅಡ್ಡ. ಏ ಹೋಗೋ ಮಾರ ಹೋಗ, ಎದಕ್ಕ
ಲೇ ಅಲ್ಲೋ ತಮ್ಮ, ನೀನು ಲವ್ ಮಾಡೋದಿದ್ರೆ ನೋಡಿಲ್ಲ ರೋಡ್ನ್ಯಾಗ ಬ್ಯಾಡ್ಲಿ, ಈ ನಾಯಿಗಳ ಕತೆ ಹಚ್ಕೊಂಡ್ ಕುಂದ್ರದ್ ಬ್ಯಾಡ, ಮನಿಗೆ ಹೋಗಿ ಲವ್ ಮಾಡ್ಲಿ ತಮ್ಗೊಡ್ರ ಲವ್ ಮಾಡ್ರಿ.
ಮಣಿಗೆ ಹೋಗಿ ಲವ್ ಮಾಡಕ್ ನಿಮ್ಮಂತಾರ ಬಿಡ್ಬೇಕಲ್ಲಪ್ಪ ಹಿರಿಯಾರು.
ಈ ಕ್ಯಾಕೋ ನನ್ನ ಮಗಳ ಕತೆನ ಕಾಣಕತ್ತಾಳಲ್ಲ ಓ ಯಪ್ಪ. ಅಲ ಕೆಟ್ಟೋ ನಿಮ್ಮ ಅವನು ಪೂರ ಕೆಟ್ಟ.
ಅ- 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 ಅಪ್ಪ ಅದು ಐತ್ಲ, ಅಪ್ಪ ಅದು ಅದು
ಮುಚ್ಕೋರೋ ನಿಮ್ಮ ಅವನು ಬಾಯಿ ಮುಚ್ಕೋ, ಬಾಳಿ ಹೊಲ್ದಾಗ ಹುಟ್ಟಿದಾಕಿನ ಅಲ್ವಾ ಮಗಳ. ನಿನಗೇನು ಹೇಳಿನಿ, ಹೊತ್ತ ನೆತ್ತಿ ಮ್ಯಾಗ ಬರಾಕತೈತಿ, ಮೊಸರು ಮಾರ್ಕೊಂಡ್ ಬರುದು ಖಬರರ ಐತಲ್ಲ ನಿನಗ.
ಯಪ್ಪ ಏನ್ ಗೊತ್ತಾಗಂಗಿಲ್ಲ ನಿನಗಂತೀನಿ, ನಮ್ಮ ಅಮ್ಮನ ಗಂಡಗೆ ಹುಟ್ಟಿದವನ. ಇವ್ರು ಯಾರ ತಿಳ್ಕೊಂಡಿ ಮೊಸರ ಬೆಣ್ಣೆ ತಗೊಳ ಗಿರಾಕಿ ನೀನು ಅವನು.
ಯವ್ವ ಮಗಳ, ನಮ್ಮ ನಮ್ಮ ಗಿರಾಕಿಗಳನ್ನ ಅಲ್ವಾ ಇವು, ಗಿರಾಕಿಗಳನ್ನ ಅಲ್ಲಿಲ್ಲ.
ಯಪ್ಪ ಬಾ ಅಂತೇಳಪ್ಪ.
ತಡ್ಕೋರಿ ತಡ್ಕೋರಿ, ಏನೈತಿ?
ನಮಸ್ಕಾರ ರೀ ಮಾವಾರ, ನಾವು ಮೊಸರ ಬ್ಯಾನಿ ನಿಮ್ಮ ಅದಾವಲ್ರಿ, ತಗೊಳ್ಳೋ ಗಿರಾಕಿನ ರೀ.
ನೀವ
ಹಾಂ.
ಮುಗೀತ ಹಂದಿ ಮಾರ ಬಾ ನೋಡಿ ನೀವು. ಲೇ ಬೇವರ್ಸಿ, ಲೇ ನೀನು ಎರಿ ಹೊಲ ಬಿಟ್ಟು ಕಾಣಂಗಿಲ್ಲ ಲೇ ನೀ. ನೀ ನೀ ಮೊಸರು ಮಾರ ತಗೋವಲೇ ನೀ.
ಲೇ ನಿಮ್ಮಿಬ್ಬರು ನೋಡಿದ್ರೆ ನಮ್ ಗಿರೇಗೋಳ ಅಲ್ಲಲೇ ತಾಮ್ಗೊಡ್ರಿ.
ಇವ್ ನೋಡ್ರಿ, ಹತ್ತಿ ಬಟ್ರಕ್ಕೆ ತುಂಬಿದಂಗ ಚೀಲ ತುಂಬಿದಂಗ
ಅಲ್ರಿ, ನಿಮ್ಮ ಗಡಿಗೆಗೆ ಕೈ ಹಾಕಿ ಒಂದ ಮ್ಯಾಲ ಕೈ ಹಾಕ್ಲಾರ್ದ ಬಿಡು ಮಕ್ಕಳಲ್ರಿ ನಾವು.
ಕೈ ಹಾಕಿವಿ ಅಂದ್ರ ಹಂಗ ಬಿಡ್ತೀವತ್ ಮಾಡಿ ಏನ?
ಲೇ ನಮ್ಮ ಗಡಿಗೆ ಕೈ ಹಾಕಿರ ಅಂದ್ರ ನಿಮ್ಮನ್ನ ಕಾಲಾನ ಕೈ ಬರ್ತಾವ ಮಕ್ಕರ, ಆಟ ಹಚ್ಚಿರ್ಲಿ.
ನಿಮ್ಮ ಗಡಿಗೆಗೆ ಒಮ್ಮೆ ಕೈ ಹಾಕಿ ಒಂದ್ರ ಹೆಪ್ಪ ಹಾಕ್ಲಾರ್ದ ಬಿಡು ಮಕ್ಕಳ ಅಲ್ಲ ನಾವ.
ಲೇ ಮಗನ, ನಮ್ದು ಇದು ಮಾಡಕ್ ಬರ್ತೀನ ನನ್ನ ಮಗಳ ಬಗ್ಗೆ ನಿಮ್ಮ ನೋಡಿ ಚಪ್ಪಲ ತೋದ ನಿಮಗ ಹಂಗ ಆಟ ಹಚ್ಚಿರ್ಲಿ.
ಗಮಾರ ಹಾಕೊಳಕ್ ಚಪ್ಪಲಿ ರೀ ಕಟ್ಟೋ, ಅದು ನಮಗ್ ತಗೋತಾನತ್ತೆ.
ಕರೋನ ಇಲ್ಲ ಇಲ್ರಿ ಮತ್ತ ಅಲ್ಲೇನದಾವ
ಅದ ಮಗನ ಅಲ್ಲಿ ಆಡ್ ಜೋಡ್ಕ.
ಅಲ್ಲೇ ಮಾಡಿ ಕಳ್ಕೊಂಬಂದಿದ್ದಾಗ ಹೋಗ್ಯಾಟ ಮಾತು ಹೇಳ್ತಾನ ಈಗ.
ಹಾ
ಈಗ ಹೆಂಗ್ರಿ?
ಯವ್ವ ಮಗಳ, ನಡಿ ನಡಿ ಮನೆಗೆ ಹೋಗು ನಡಿ, ಮೊದಲು ನಡಿ.
ಮಾ
ನಾ ನೋಡಿಲ್ಲ ಯವ್ವ.
ತಡ್ಕೋರೆ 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 ತಡ್ಕೋರು ಮಾರ್ಯ ಆಟ. ಒಮ್ಮಿಗೆ ಹಿಂಗೆ ಬಂದು ಹಿಂಗೆ ಹೋದ್ರೆ ನಮ್ಮದು ಹೆಂಗೆ ಕಡಿಮೆ ಆಗ್ಬೇಕು ಮಾರ್ಯ. ನಿನ್ನ ಮಗಳು ನೋಡಿದ ಕೂಡ ಒಂದು ಥರಾನ ಜಟಕ ಬಂದಂಗೆ ಆಗತೈತು ಮಾಮ, ನನಗೆ ಜಟಕ ಬಂದಂಗೆ ಆಗತೈತೆ.
ಯವ್ವ ಮಗಳ, ನಮ್ಮ ಸಾವ್ಕಾರ ಫೋನ್ ಹಚ್ಚಾಕತ್ತಾನ, ನಾ ಒಟ್ಟ ಅರ್ಜೆಂಟ್ ಏನೋ ಬಾಣ ಆಗತ್ತಾನ, ನಾ ಹೊಕ್ಕಿನ. ನಾ ಮನಿಗೆ ಹೋಗಿ ನಾ ನಾ ಬರ್ಗೋಡ್ ಮನ್ಯಾಗ ಇರ್ಗೋಡ್ದ ನೀ ಇರ್ಬೇಕ.
ಎತ್ತು ನಿನ್ನ ಗಾಂಡೀವ.
ನೀ ಏನಾರ ಇಲ್ಲಿಯೇ ನಿಂತಿದ್ರ ನಿನ್ನ ಕೈಕಾಲ ಮುರ್ನ ನಿನ್ನೂ ಮಾತು. ನಾ ನಡೀತೀನವ್ವ ಮಗಳ, ಲಘು ಬಾ.
ತಿಂಡಿದ್ರ ಕರೆ ಕರೆ.
ಆಯ್ತು, ದೌಡ್ ಬರ್ತೀನಿ ನಡಿಯಪ್ಪ.
ಹೋಗ್ ಹೋಗೇನ
ನಂಗ್.
ಲೇ ಶಿವ್ಯ, ನಂದು ಸ್ವಲ್ಪ ಕೆಲಸ ಐತಿ, ನಡಿ ಮಾರ್ಯ, ಮುಂದೆ ನಡಿ ಬರ್ತಾನೆ ಈ ಕಟ್ಟ.
ಹಂಗ ಹೋಗವ ಅನ್ಲೇ ನೀ
ಮತ್ತು.
ಯಾವ್ಲೇ ಅವ ಹಂಗ ಹೋಗಾನಂತ. ಸರ ಒಂದು ಹೋಗಿರಿ, ಡ್ಯಾನ್ಸ್ ಮಾಡೇ ಹೋಗೋನು. ಹಾ.
ಸಿರೋಳ ಹುಡುಗಿ ಬಾ.